ಸಫಾಯಿ ಕರ್ಮಚಾರಿ ಆಂದೋಲನ್ ಬೆಂಗಳೂರು ಸಂಚಾಲಕರಾದ ಡಾಕ್ಟರ್ ಜಿ ಎನ್ ನಾಗೇಂದ್ರ ನೇತೃತ್ವದಲ್ಲಿ ಇಂದು ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ H C ಮಹದೇವಪ್ಪರವರನ್ನು ಭೇಟಿ ಮಾಡಿ ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ನಮಗೆ ಸಿಗಬೇಕಾಗಿರುವ ಸವಲತ್ತುಗಳನ್ನು ಒದಗಿಸಿಕೊಡಬೇಕೆಂದು ಆಗ್ರಹಿಸಿದರು.
11 ವರ್ಷ ಕಷ್ಟಪಟ್ಟಿದ್ದೀನಿ ಸರ್. ಆವತ್ತು ದಿವಸ ಕೆಲವ್ರು ಎಲ್ಲರೂ ಬಂದಿದ್ರು, ಕೆಲವರು ಬಂದಿಲ್ಲ. ಅದಕ್ಕೋಸ್ಕರ ಇದನ್ನ ಮ್ಯಾನ್ಯಲ್ ಸ್ಕ್ಯಾವೆಂಜರ್ಸು ಬೆಳಿಬೇಕು ಸರ್. ಇದು ನೀವೇ ಹೇಳಿದ್ರ, ಫಸ್ಟ್ ಪ್ರಿಫರೆನ್ಸ್ ನಿಮ್ದೇನಪ್ಪ, ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿ. ಅದ್ರ ಪ್ರಕಾರವಾಗಿ ಅದು ಸ್ಟೇಟ್ ಗೌರ್ಮೆಂಟ್ ಆಗಲಿ, ಸೆಂಟ್ರಲ್ ಗೌರ್ಮೆಂಟು ಅವ್ರಿಗೆ ಕೊಡೋ ಸೌಲಭ್ಯಗಳನ್ನು ಮುಂದುವರಿಸಿ, ಅವರು ಮುಂದೆ ನನ್ನ ಸಾವುಕಾರ ಅಂತ ನನಗೆ ಹೆಸರಿಟ್ಟಿದ್ರ, ಆ ಸಾವುಕಾರ ಅಂತ ನನ್ನ ಮ್ಯಾನ್ಯಲ್ ಸ್ಕ್ಯಾವೆಂಜರ್ ಕೊಡಿಸಿ, ಅದನ್ನ ನಿಮ್ಮ ಕೈಯಿಂದಲೇ ನಾನು ಮಾಡಿಸ್ತೀನಿ ಅಂತ ಜವಾಬ್ದಾರಿ ತಗೊಂತ ಇದ್ದೀನಿ ಸರ್.
ಕೊಡಿಸ್ತೀನ ಕೊಡ್ಸಲ್ವೋ?
ಸರ್, ನೀವು ಸಾವುಕಾರ ಅಂದ್ಮೇಲೆ ನನಗೆ ಇನ್ನೂ ಹೆಚ್ಚಾಗ್ಬಿಟ್ಟಿದೆ ಸರ್ ನನಗೆ.
ಅದಲ್ಲಯ್ಯ, ನಾನು ಕೊಡ್ತೀನೋ ಕೊಡಲ್ವೋ ಜನಕ್ಕೆ?
100% ಕೊಡ್ತೀರಾ. ಎಲ್ಲ IAS officers ಎಲ್ಲ ಹೇಳವ್ರೆ, ಮಹಾದೇವಪ್ಪ ಸರ್ ನನಗೆ ಯಾಕೆ ಹಿಂದಕ್ಕೆ ಹಾಕ್ತಾರ? ಇಲ್ಲ, ಸಾಹೇಬರು ಒಳ್ಳೆಯವರು ನಾಗೇಂದ್ರ, ಅದನ್ನ ನೀವು ಕರೆಕ್ಟ್ ಆಗಿ ನೀವು ಫಾಲೋ ಅಪ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರು ಸರ್. IAS officers ಎಲ್ಲರೂ ಕೇಳಿದೀನಿ. ಎಲ್ಲರೂ ಹೇಳಿದ್ರು ಸರ್. ನಾನು ನಿಮ್ಮ ಎಲೆಕ್ಷನ್ಗೆ 2 ಸಾರಿ ಬಂದು ನಾನು ಕ್ಯಾನ್ವಸ್ ಮಾಡಿದ್ದೀನಿ. ದೇವಸ್ಥಾನ ಹತ್ರ ಬಂದು ಸ್ಟೇಜ್ ಮೇಲೆ ನಿಮ್ಗೆ ಸನ್ಮಾನ ಮಾಡಿದ್ದೀನಿ ನಾನು. ನಿಮ್ಮ ಮಗನ ಹತ್ರ, ನಿಮ್ಮ ಮಗನ ಎಲೆಕ್ಷನ್ಗೂ ಬಂದಿದ್ದೆ ನಾನು. ದುಡ್ಡು ಮಗ ನೋಡೋಣಲ್ಲ ಸರ್ ನಾನು. ಕೋಟ್ಯಾಂತರ ರೂಪಾಯಿ ಹಾಕಿ ನಾನು ಮ್ಯಾನುವಲ್ ಸ್ಕ್ಯಾವೆಂಜರ್ಸ್ ಅನ್ನ ಈ ತರ ತಗೊಂಡ್ ಬಂದಿರೋದು ನಾನು ನಾಗೇಂದ್ರ ಅಂತ ಹೇಳ್ತಾ ಇದ್ದೀನಿ. ಸೆಂಟ್ರಲ್ ಗೌರ್ಮೆಂಟ್ ಅವರು ನನಗೆ ಕೊಟ್ರಿ ಈ ಆದೇಶ. ಆ ಆದೇಶ ಪ್ರಕಾರ ನಾನು ನಿಯತ್ತಿಂದ ಮಾಡಿದ್ದೆ ಸರ್ ನಾಗೇಂದ್ರ ನಾನು.
ಭೇಟಿಯಾಗಿ ಸನ್ಮಾನಿಸಿದ್ರಿ, ಏನು ಸರ್ ಉದ್ದೇಶ?
ಸರ್, ಮ್ಯಾನ್ಯುವಲ್ ಸ್ಕ್ಯಾವೆಂಜರು 11 ವರ್ಷಕ್ಕೋತ್ಸವದು ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾಡಿದೆ ಸರ್. ಅದ್ರ ಪ್ರಕಾರವಾಗಿ ಸಾಹೇಬ್ರಿಗೆ ಸ್ವಲ್ಪ ಕಮಿಟಿ ಮೀಟಿಂಗ್ಲೆಲ್ಲ ಇತ್ತು, ಅದಕ್ಕೆ ಕಾರಣ ಸ್ವಲ್ಪ ಬರೋಕ್ಕಾಗಲಿಲ್ಲ. ಅದಕ್ಕೋಸ್ಕರನೇ ನಾನು ಇಲ್ಲಿ ಆ ಸಾಹೇಬ್ರಿಗೆ ಇಲ್ಲಿ ಧನ್ಯವಾದಗಳು ಹೇಳ್ಬಿಟ್ಟು ಅವ್ರಿಗೆ ಸನ್ಮಾನ ಮಾಡಿದ್ದೆ ಸರ್. ಕಾರಣ ಏನಂದರೆ, ಮ್ಯಾನ್ಯುವಲ್ ಸ್ಕ್ಯಾನ್ 11 ವರ್ಷದ ಆಯ್ತಲ್ಲ, ಕೋರ್ಟ್ ಕೂಡ ಹೋಗಿದೆ, ಸುಪ್ರೀಂ ಕೋರ್ಟ್ಗೂ. ಅವ್ರ ಸೌಲಭ್ಯಗಳು ಸರಿಸಮಾನಾಗಿ ಮಾಡಿಕೊಡ್ಬೇಕು ಇನ್ಮೇಲೆ ಅಂತ ಹೇಳಿ ಅದ್ರ ಪ್ರಕಾರವಾಗೇ ನಾನು ಸನ್ಮಾನ ಮಾಡಿರೋದು ಸರ್.
ಬೇರೆ ಏನಾದರೂ ಬೇಡಿಕೆ ಇದೆಯಾ?
ಇದೆ ಸರ್, ಬೇಡಿಕೆಗಳು ಇದೆ. ಸಾಹೇಬ್ರನ್ನ ಇಟ್ಕೊಂಡೇ ನಾವು ಮುಂದುವರಿಸ್ಕೊಂಡು ಹೋಗಬೇಕು ಅಂತ ಇದ್ದೀನಿ ಸರ್. ಇನ್ಮೇಲೆ ಬೇಡಿಕೆಗಳು, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸು ಪಾಪ ಅವರು ಮನೆಗಳು ಇಲ್ಲ, ತುಂಬ ಕಷ್ಟದಲ್ಲಿದ್ದಾರೆ. ಮಕ್ಕಳು ಎಜುಕೇಷನ್ ಬೇಕು. ಅವ್ರ ಸೌಲಭ್ಯಗಳು ಸರಿಸಮಾನ ಕೊಡಿಸ್ಬೇಕು ಸರ್ ಅವ್ರಿಗೆ. ಅದಕ್ಕೆ ಮೂಲಕವಾಗಿ ಮುಂದಿನ ದಿನದಲ್ಲಿ ನಮ್ಮ ಸಾಹೇಬ್ರನ್ನ ಇಟ್ಕೊಂಡೆ ನಾನು ಮುಂದಿನ ದಿನದಲ್ಲಿ ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ಕೂಡ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಸರ್.
ಮಹದೇವಪ್ಪ ಅನೇಕ ಬಾರಿ ನೀವು ಭೇಟಿಯಾಗಿದ್ದೀರಾ. ನಿಮಗೆ ನಾಗೇಂದ್ರ ಅವ್ರಿಗೆ ಕೂಲಂಕುಷವಾಗಿ ಮಾತಾಡಿ ಎಲ್ಲ ಹೇಳ್ಬಿಟ್ಟು ಕಳಿಸ್ತಾ ಇದ್ದಾರೆ. ಆದ್ರೂ ಕೆಲಸಗಳು ಆಗ್ತಾ ಇಲ್ಲಲ್ಲ.
ಸರ್, ಆಗುತ್ತೆ ಸರ್, ಕೆಲಸಗಳು ಆಗುತ್ತೆ. ಯಾಕಂದರೆ ಒಂದು ವಿಷಯ ಹೇಳ್ತೀನಲ್ಲ, ಅವ್ರ ರಾಜಕೀಯಗಳದ್ದು ಒಂದೊಂದು ಥರ ಇದೆ, ಅದರಲ್ಲಿಯೂ ಲೇಟ್ ಆಗ್ತಾ ಇದೆ. ಎಲ್ಲ ಸರಿಸಮಾನ ಆಗಿಬಿಟ್ರೆ ನಮ್ಮದು ಕೂಡ ಸರಿಸಮಾನ ಆಗುತ್ತೆ ಅಂತ ಬೆರೆಸ್ತಾ ಇದ್ದೀನಿ ಸರ್. ಯಾಕೆ ಸರ್ಕಾರಕ್ಕೆ ಒತ್ತಾಯಿಸೋದು ಒಂದೇ ಸರ್, ನಮ್ಮದು ಸ್ಟೇಟ್ ಗೌರ್ಮೆಂಟ್ ಅವರು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಸರಿ ಮಾಡಿಸಿ ಸೆಂಟ್ರಲ್ಲು ಸ್ಟೇಟು ಅನುಕೂಲ ಮಾಡಿಕೊಡ್ಬೇಕಂತ ಒಂದೇ ಒಂದು.
ಸರ್ಕಾರಕ್ಕೆ ಏನು ಒತ್ತಾಯಿಸ್ತೀರಾ ಸರ್?